Hi friends, welcome to my channel. Bhagyalakshmi ಸೀರಿಯಲಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮನೆ ಬಿಟ್ಟು ಶ್ರೇಷ್ಠ ತಾಂಡವ್ ಇಬ್ಬರು ಬೇರೆ ಮನೆಗೆ ಬರ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ತುಂಬ ಖುಷಿಯಾಗಿದ್ದಾಳೆ. ಯಾಕಂದರೆ ನಮಗೆ ಅವ್ರದ್ದು ಯಾರದೇ ಕಾಟ ಇಲ್ಲ, ತಾಂಡವ್ ನಾನು ನೀನು ಆರಾಮಾಗಿ ಇಲ್ಲಿ ಇರ್ಬೋದು ಅಂತ ಹೇಳಿ ತುಂಬ ಖುಷಿಯಾಗಿರ್ತಾಳೆ. ಹಬ್ಬದ ದಿನ ಅಡುಗೆ ಮಾಡಿದಾಗ ಹೋಟ್ಲಿಂದ ತರಿಸಿದ್ದು ಗೊತ್ತಾಗಿ ತಾಂಡವ್ ಬೈತಾನೆ. ಆಮೇಲೆ ಮಾರನೇ ದಿನ ಬೇಗ ನೀನು ನನಗೆ ಏನಾದರೂ ತಿಂಡಿ ಮಾಡಿಕೊಡು, ತುಂಬ ಹೊಟ್ಟೆ ಹಸಿತಾ ಇದೆ ಅಂದಾಗ ಅಷ್ಟೊತ್ತಿಗೆ ಅವಳು ಹೊರಟ್ಬಿಟ್ಟಿರ್ತಾಳೆ ಕೆಲಸಕ್ಕೆ. ತಾಂಡವ್ ನೋಡು, ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಅದೇನು ಬೇಕು ನೀನು ಮಾಡ್ಕೋ, ಇಲ್ಲಾಂದರೆ ಹೋಟ್ಲಿಂದ ತರಿಸ್ಕೊಂಡು ತಿನ್ನು ಅಂತ ಹೇಳಿದಾಗ ಈ ಕಡೆ ತಾಂಡವ್ ಮನೆಯೆಲ್ಲ ಹುಡುಕ್ತಾನೆ, ಏನಾದರೂ ಸಿಗತ್ತಾ ಅಂತ ಹೇಳಿ. ಹಾಗಾಗಿ ಏನೂ ಸಿಗೋದೇ ಇಲ್ಲ ಅವನಿಗೆ. ಶ್ರೇಷ್ಠನಿಗೆ ಫೋನ್ ಮಾಡಿ ಚೆನ್ನಾಗಿ ಬೈತಾನಲ್ಲ, ಒಂದು ಅಡುಗೆ ಮಾಡೋಕ್ಕಾಗಲ್ಲ, ಒಂದು ತಿಂಡಿ ಮಾಡೋಕ್ಕಾಗಲ್ಲ, ಇನ್ನೇನು ನೀನು ಮಾಡೋದು, ಇನ್ನೇನು ನೀನು ನೋಡ್ಕೊಳ್ಳೋದು, ಯಾಕಪ್ಪ ನಿನ್ನ ಹಿಂದೆ ಬಂದೆ ಅಂತ ಹೇಳಿ ಅನಿಸಿದೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಈ ಕಡೆ ಶ್ರೇಷ್ಠ ನೋಡಿದ್ರೆ ಇವನೇ ನನ್ನನ್ನೇನು ಭಾಗ್ಯ ಅಂದ್ಕೊಂಬಿಟ್ಟಿದ್ದಾನೆ, ಹಗಲು ಮೂರೊತ್ತು ಅಡುಗೆ ತಿಂಡಿ ಮಾಡ್ಕೊಂಡು ಇವ್ರ ಮನೆಯಲ್ಲಿ ಬಿದ್ದಿರೋಕ್ಕೆ, ಇವನು ಹೇಳ್ದಂಗೆ ಕೇಳ್ಕೊಂಡಿರೋಕ್ಕೆ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಸುನಂದ ಅವರು, ಅಯ್ಯೋ ನನ್ನ ಮಗಳು ಜೀವನ ಈ ರೀತಿ ಆಯ್ತಲ್ಲ, ಏನು ಮಾಡೋದು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಆದರೆ ಏನು ಮಾಡ್ದಿರ ಸುಮ್ಮನೆ ಇರ್ತಾರೆ. ಇಲ್ಲ ಏನಾದರೂ ವ್ರತಗಳು ಮಾಡಲೇಬೇಕು, ನಾನು ಪೂಜೆ ಮಾಡಬೇಕು, ವ್ರತ ಮಾಡಬೇಕು, ನನ್ನ ಮಗ ನನ್ನ ಮಗಳು ಜೀವನ ಸರಿ ಆಗಬೇಕು ಅಂತ ಹೇಳಿ ಈ ಕಡೆ ಒದ್ದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪೂಜಾ ಅವರೆಲ್ಲ ಮನೇಲಿದ್ದಾಗ ತನ್ವಿಗೆ ಕೋರ್ಸಿಗೆ ಸೇರಿದಾಗ ತನ್ವಿನೂ ಈ ಕಡೆ ತುಂಬ ಖುಷಿಯಾಗಿರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯನ ಹತ್ರ ಕಾರ್ನವ್ರು ಫೋನ್ ಮಾಡಿ, ಮೇಡಮ್ ಕಾರು ರೆಡಿ ಇದೆ ಅಂತ ಹೇಳಿದಾಗ, ಸರ್ ನಾನು ಒಂದು ಸ್ವಲ್ಪ ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಈಗ ಇವೆಲ್ಲ ಯಾಕೆ ಬೇಕಾನೆ ನಿನಗೆ ಅಂತ ಹೇಳಿ ಸುನಂದವರು ಕೇಳಿದ್ದಕ್ಕೆ, ಹೌದಮ್ಮ ನಮ್ಮ ಅವಶ್ಯಕತೆಗೆ ಅವರಿಲ್ಲ ಅಂತ ಹೇಳಿ ನಾವು ಮನೆಯದು ಏನು ಬೇಕು ಏನು ಬೇಡ ಎಲ್ಲ ತರದಿರ ಇರೋಕ್ಕಾಗತ್ತಾ, ನಮಗೇನೇನು ಬೇಕು ನಾವು ಮಾಡ್ಕೊಳ್ಳೇಬೇಕು ತಾನೇ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುನಂದ ಅವರು ಕುಸುಮನ ಹತ್ರ ಹೇಳ್ತಾ ಇರ್ತಾರೆ, ಅಲ್ಲ ನೋಡಿ ನನ್ನ ಮಗಳು ಎಷ್ಟು ಕಷ್ಟಪಡ್ತಾಳೆ, ಆದರೆ ನನ್ನ ಮಗಳು ಜೀವನ ಹಾಳಾಗ್ತಾಯಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ತಾಂಡವ ನೋಡಿದ್ರೆ ಅವನಿಗೆ ಹೆಂಡ್ತಿ ಬೇಡ ಏನು ಬೇಡ ಅಂತ ಹೇಳಬೇಕಾದ್ರೆ ಕುಸುಮ ಅವರು ಹೇಳ್ತಾರೆ, ಗಂಭೀರವಾಗಿ ಹೇಳ್ತಾರೆ, ನೀವೇನಾರು ಅಂದ್ಕೊಳ್ಳಿ, ನನಗೆ ಅನಿಸಿದ ಮಟ್ಟಿಗೆ ನನ್ನ ಮಗ ಬಂದೇ ಬರ್ತಾನೆ, ನನ್ನ ಸೊಸೆ ಜೀವನ ಚೆನ್ನಾಗೇ ಆಗತ್ತೆ ಅಂತ ಇರಬೇಕಾದ್ರೆ ಈ ಕಡೆ ಪೂಜಾ ಅತ್ತೆ ಏನು ಹೇಳ್ತಾ ಇದ್ದೀರಾ ಅಂತ ಅಂದಾಗ ಇನ್ನೂ ನಿಮಗೆ ನಂಬಿಕೆ ಇದೆಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಸುಮ್ಮನೆ ನಗ್ತಾ ಇರ್ತಾಳೆ, ಸುಮ್ಮನೆ ಇವರೆಲ್ಲ ಬೆಟ್ಟದಷ್ಟು ಆಸೆ ಇಟ್ಕೊತಾ ಇದ್ದಾರೆ ಅಂತ. ಅಷ್ಟೊತ್ತಿಗೆ ಈ ಕಡೆ ತಾಂಡವು ಶ್ರೇಷ್ಠನಿಂದ ಮನೆಯಲ್ಲಿ ಊಟ ಸಿಗಲ್ಲ, ಏನಿಲ್ಲ ಅಂದ್ಕೊಂಡು ಮನೆ ಬಿಟ್ಟು ಬರ್ತಾನ. ಈ ಕಡೆ ಮುಂದಿನ ಸಂಚಿಕೆಗಳಲ್ಲಿ ತೋರಿಸ್ಬೋದು. ತಾಂಡವ್ ಬಂದು ಮನೆ ಬಾಗಿಲಲ್ಲಿ ನಿಂತಿರೋ ಹಾಗೆ, ಬಟ್ಟೆ ಸಮೇತಗಳು ಸೂಟ್ಕೇಸ್ ಸಮೇತ ಬಂದು ನಿಂತಿರುವ ಹಾಗೆ ತೋರಿಸ್ತಾ ಇದ್ದಾರೆ. ಮುಂದೆ ಏನು ತಾಂಡವ್ ಮನೆ ಬಿಟ್ಟು ಬರುತ್ತಾನ ಮತ್ತು ಭಾಗ್ಯನ ಜೊತೆ ಸಂಸಾರ ಮಾಡ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.